ರೈತರು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಪಡೆದಿರುವ ಅಸಲಿಗೆ ಬಡ್ಡಿ, ಚಕ್ರಬಡ್ಡಿ, ಸುಸ್ತಿ ಬಡ್ಡಿ ಸೇರಿಸಿ ಸಾಲದ ಮೊತ್ತಕ್ಕಿಂತ ನಾಲ್ಕು ಪಟ್ಟು ಹೆಚ್ಚು ಹಣವನ್ನು ಪಾವತಿಸುವಂತೆ ನೋಟಿಸ್ಗಳನ್ನು ನೀಡುತ್ತಿದ್ದಾರೆ ಅಂತ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ತಾಲೂಕು ಕಚೇರಿ ಮುಂದೆ ಹಾಗೂ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನ ಮುಂದೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆ ಮಾಡಿ ಮನವಿ ಪತ್ರವನ್ನು ಸಲ್ಲಿಸಿ ರಾಜ್ಯಾಧ್ಯಕ್ಷ ಮಾಧವರೆಡ್ಡಿ ಮಾತನಾಡಿ, ಬ್ಯಾಂಕಿನವರು ಕಾನೂನು ಬಾಹಿರವಾಗಿ ರೈತರಿಗೆ ನೋಟಿಸ್ಗಳನ್ನು ನೀಡಿರೋದರ ವಿರುದ್ಧ ಕಳೆದ ಎರಡು ವರ್ಷಗಳಿಂದ ಕರ್ನಾಟಕ ರಾಜ್ಯ ರೈತ ಸಂಘ ರೈತರ ಪರವಾಗಿ ಹೋರಾಟ ಮಾಡ್ತಾ ಬಂದಿರ್ತದೆ. ಇಲ್ಲಿಯವರೆಗೂ ನಡೆದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ, ಬೈಕ್ ರ್ಯಾಲಿ ಸೇರಿದಂತೆ ಹಲವಾರು ಹೋರಾಟಗಳ ಜೊತೆಗೆ ದಿನಾಂಕ ಮಾರ್ಚ್ ಆರರಿಂದ ಮಾರ್ಚ್ ಇಪ್ಪತ್ತೊಂಬತ್ತರವರೆಗೆ ಸತತವಾಗಿ ಇಪ್ಪತ್ಮೂರು ದಿನಗಳ ಕಾಲ ರಾಜ್ಯಾದ್ಯಂತ ಸಾಲ ವಸೂಲಾತಿ ಪದ್ಧತಿ ವಿರೋಧಿಸಿ ರೈತ ಚೈತನ್ಯ ಜಾಥವನ್ನ ಹಮ್ಮಿಕೊಂಡಿರೋದರ ಮೂಲಕ ಇಡೀ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಗಮನ ಸೆಳೆಯುವಂತಹ ಕೆಲಸವನ್ನ ಮಾಡ್ತೇವೆ. ಕೆಲವು ಬ್ಯಾಂಕ್ಗಳು ಹಾಗೂ ಕೆಲವು ಉದ್ಯಮಿಗಳ ಸಾಲ ಸಂಪೂರ್ಣವಾಗಿ ಮನ್ನಾ ಸಹ ಮಾಡಲಾಗಿದೆ. ಆದರೆ ಸಾಲ ಮನ್ನಾ ಮಾಡಲು ಕೇಳ್ತಾ ಇಲ್ಲ, ಅಸಲು ಹಣದಲ್ಲಿಯೇ ಐವತ್ತು ಪರ್ಸೆಂಟ್ ಕಟ್ತೇವೆ ಅಂತ ಸರ್ಕಾರವನ್ನ ಮನವಿ ಮಾಡ್ತಿದ್ದೇವೆ. ಕೂಡಲೇ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಇತ್ತ ಗಮನ ಹರಿಸಬೇಕು, ಇಲ್ಲವಾದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗ್ತದೆ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ಸಾಲ ಮನ್ನಾ, ಹೊಸ ಸಾಲ, ಹೊಸ ಸಾಲ, ಹೊಸ ಸಾಲ. ಕರ್ನಾಟಕ ಗ್ರಾಮೀಣ ಬ್ಯಾಂಕಿಗೆ, ಕರ್ನಾಟಕ ಗ್ರಾಮೀಣ ಬ್ಯಾಂಕಿಗೆ, ಕರ್ನಾಟಕ ಗ್ರಾಮೀಣ ಬ್ಯಾಂಕಿಗೆ.
ಪತ್ರಿಕಾ ಮಾಧ್ಯಮದವರಿಗೆ ನಮಸ್ಕಾರಗಳನ್ನು ಹೇಳ್ತಾ, ಇವತ್ತು ಬಂದಿರತಕ್ಕಂಥ ವಿಚಾರ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಸಾಲ ವಸೂಲಾತಿ ನೀತಿಯನ್ನು ವಿರೋಧಿಸಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಯಾಕೆ ವಿರೋಧಿಸ್ತಾ ಇದ್ದೀವಿ ಅಂದರೆ, ಎಲ್ಲ ರಾಷ್ಟ್ರೀಕೃತ ಬ್ಯಾಂಕುಗಳು ಅಸಲಿನಲ್ಲಿ ಹತ್ತು ಪರ್ಸೆಂಟ್ ತಗೊಂಡು ಇವತ್ತು ಸೆಟ್ಲ್ಮೆಂಟ್ ಆಗಿದೆ. ಇದೇ ಕರ್ನಾಟಕ ಗ್ರಾಮೀಣ ಬ್ಯಾಂಕು ಹತ್ತು ಸಾವಿರ ಸಾಲ ತಗೊಂಡ್ರೆ ಲಕ್ಷ ಬಡ್ಡಿಯನ್ನು ಹಾಕಿದ್ದಾರೆ. ಅದಕ್ಕೋಸ್ಕರ ಈ ಹೋರಾಟ ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ ಮೂವತ್ತು ಸಾವಿರ ಅರ್ಜಿಗಳನ್ನು ಹಾಕಿದ್ದೀವಿ. ನಾವು ಸಾಲ ಕಟ್ತೀವಂತ ಸಂಪೂರ್ಣ ಸಾಲ ಮನ್ನಾ ಕೇಳ್ತಾ ಇಲ್ಲ, ಅಸಲಿನಲ್ಲೇ ಐವತ್ತು ಪರ್ಸೆಂಟ್ ಕಟ್ತುವಂತ ನಾವು ಬೇಡಿಕೆಯನ್ನಿಟ್ಟಿದ್ದೀವಿ. ಆ ಬೇಡಿಕೆ ಈಡೇರಿಸಲು ಎರಡು ವರ್ಷದಿಂದ ಮತ್ತೆ ಈ ರಾಜ್ಯದ ಮುಖ್ಯಮಂತ್ರಿಗೂ ಮತ್ತು ಈ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಸರ್ಕಾರ ಕೂಡ ಮನವಿಯನ್ನು ಸಲ್ಲಿಸಿದ್ದೀವಿ. ಆದರೂ ಕೂಡ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಸಭೆಯನ್ನು ಕರೆದರು ನಾಲ್ಕು ತಿಂಗಳ ಹಿಂದುಗಡೆ. ಅವತ್ತು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಧ್ಯಕ್ಷ ಬರಲಿಲ್ಲ, ಗೈರಾಜರಾದರು. ಎರಡನೇ ಸಭೆ ಆಗೇ ಇಲ್ಲ. ಆದರೆ ಇವತ್ತು ವಸೂಲಾತಿಗೆ ಕೋರ್ಟ್ಗೆ, ಡಿ ಆರ್ ಕೋರ್ಟ್ಗೆ ಹಾಕೋದು ಮಾನದಂಡವನ್ನು ಉಪಯೋಗಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ರಾಜ್ಯದಿಂದ ಆಯ್ಕೆಯಾಗಿರ್ತಕ್ಕಂಥ ಹಣಕಾಸು ಮಂತ್ರಿ, ನಿನ್ನೆ ಏನು ಕೇಂದ್ರದಲ್ಲಿರ್ತಕ್ಕಂಥ ಬಡ್ಜೆಟ್ ಮಂಡನೆ ಮಾಡಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಅವರು ರೈತರಿಗೆ ನೋಟಿಸ್ ಕೊಡ್ರಿ, ಸಾಲ ವಸೂಲಾತಿ ಮಾಡ್ರಿ ಅಂತೇಳಿ ಬ್ಯಾಂಕ್ನವ್ರು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಾವು ನೋಟಿಸನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎರಡು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನೀವು ರೈತರದ ಹಗುರವಾಗಿ ಮಾತಾಡಿದ್ರೆ ಯಾವುದೇ ಕಾರಣಕ್ಕೆ ಸುಮ್ಮನೆ ಇರೋದಿಲ್ಲ. ಇವತ್ತು ರಾಮನ ಪೂಜೆ ಮಾಡಿದ್ರೆ ರೈತರು ಪರಿಹಾರ ಆಗೋದಿಲ್ಲ. ರೈತರದು ಇವತ್ತು ಸಮಸ್ಯೆ ಏನಿದೆ ಅದರ ಬಗ್ಗೆ, ಕರ್ನಾಟಕದಲ್ಲಿ ಅತಿವೃಷ್ಟಿ, ಅನಾವೃಷ್ಟಿ, ರೈತರು ತುಂಬ ಸಾಲಗಾರರಿದ್ವಿ. ಅದ್ರ ಬಗ್ಗೆ ಒಂದು ಮಾತು ನಿನ್ನೆ ಒಂದು ಬಡ್ಜೆಟ್ನಲ್ಲಿ ಕೂಡ ಒಂದು ಅಲ್ಪ ಕೂಡ ಮಾತಾಡಿಲ್ಲ. ಅದಕ್ಕೋಸ್ಕರ ಕೇಂದ್ರದಲ್ಲಿರ್ತಕ್ಕಂಥ ಹಣಕಾಸು ಮಂತ್ರಿಗೆ ಇದ್ರ ಬಗ್ಗೆ ಖಂಡಿಸ್ತಾ ಇದ್ವಿ. ರೈತರ ಬಗ್ಗೆ ಹಗುರವಾಗಿ ಮಾತಾಡ್ತಾ ಇದ್ರೆ, ಕಾರ್ಪೊರೇಟ್ ಕಂಪನಿಗೆ ಬಳ್ಳಾರಿಯಲ್ಲಿ ಒಂದು ಕಾರ್ಖಾನೆ ಇದೆ, ಐವತ್ತೆಂಟು ಸಾವಿರದ ನೂರ ಎಪ್ಪತ್ತೊಂದು ಕೋಟಿ ಇವತ್ತು ಇದೇ ನಿರ್ಮಲಾ ಸೀತಾರಾಮನ್ ಅವರು ಸಾಲ ಮನ್ನಾ ಮಾಡಿದ್ದಾರೆ. ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಇಡೀ ರಾಜ್ಯದಲ್ಲಿ ಕೇವಲ ಇಪ್ಪತ್ತಾರು ಸಾವಿರ ಕೋಟಿ ಸಾಲ ಕೊಟ್ಟಿದ್ದೀರಿ. ಅದನ್ನ ಮನ್ನಾ ಮಾಡೋಕ್ಕೆ ಯೋಗ್ಯತೆ ಇಲ್ಲ. ನೀವು ಏನೋ ರಾಮನ ಫೋಟೋ ಇಟ್ಟು ಪೂಜೆ ಮಾಡಿದರೆ ಈ ದೇಶ ಅಭಿವೃದ್ಧಿ ಆಗೋದಿಲ್ಲ ಸ್ವಾಮಿ. ಎಲ್ಲ ರಾಮನ ಭಕ್ತರಿದ್ದೀವಿ. ಆದರೆ ರೈತರ ಬಗ್ಗೆ ಸಾಲ ಮನ್ನಾ ಆದರೆ, ನಾವು ಸಾಲ ಮನ್ನಾ ಕೇಳ್ತಾ ಇಲ್ಲ, ಅಸಲಿನಲ್ಲಿ ಐವತ್ತು ಪರ್ಸೆಂಟ್ ಕೇಳ್ತಾ ಇದ್ವಿ. ಅದು ನಿರ್ಣಯ ಆಗಬೇಕು. ನಿರ್ಣಯ ಆಗೋವರೆಗೂ ಈ ರೈತ ಸಂಕಲ್ಪ ಯಾತ್ರೆ ನೀವು ಹೋರಾಟ ಮಾಡುತ್ತೆ. ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಬಳ್ಳಾರಿಯಲ್ಲಿ ಕೇಂದ್ರ ಕಚೇರಿ ಇದೆ. ಬೃಹತ್ ಪ್ರ- ಏನು ಈಗಾಗಲೇ ಮೊನ್ನೆ ಇಪ್ಪತ್ತೊಂಬತ್ತನೇ ತಾರೀಕು ಒಂದು ಹೇಳಿಕೆಯನ್ನು ಕೊಟ್ಟಿದ್ದೀವಿ. ನೀವು ಮಾರ್ಚ್ ಇಪ್ಪತ್ತೆಂಟರೊಳಗೆ ಇದನ್ನ ಇತ್ಯರ್ಥ ಆಗಲಿದ್ರೆ, ಗ್ರಾಮೀಣ ಬ್ಯಾಂಕು ರೈತರಿಗೆ ಏನಾದರೂ ಅನಾಹುತ ಆದರೆ ಗ್ರಾಮೀಣ ಬ್ಯಾಂಕ್ಗೆ ಜವಾಬ್ದಾರ ಆಗುತ್ತೆ. ನಮ್ಮ ಆಳುವಂಥ ರಾಜ್ಯ ಸರ್ಕಾರವು ಮತ್ತು ಕೇಂದ್ರ ಸರ್ಕಾರ ಹೊಣೆ ಆಗುತ್ತೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.